Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಹದಿನೈದು ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು ಬೆಂಗಳೂರು ಟು ಬಳ್ಳಾರಿ ಹೈವೇಯ ಪಕ್ಕದಲ್ಲಿ, ಅಂದರೆ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ ಈ ಜಾಗಕ್ಕೆ. ಅಂದರೆ ಹೈವೇಯಿಂದ ಎರಡು ಕಿಲೋಮೀಟ್ರ್, ಅಂದರೆ ಚಳ್ಳಕೆರೆಗೆ ಇನ್ನೂ ಹದಿನೈದು ಕಿಲೋಮೀಟ್ರ್ ಬಾಕಿ ಇರುತ್ತೆ ಇಲ್ಲಿಂದ. ಅಂದರೆ ಚಳ್ಳಕೆರೆ ಹೋಗುವಂಥ ಅವಶ್ಯಕತೆ ಇಲ್ಲ. ಹಿರಿಯೂರಿಂದ ಬರುವಂಥ ಮೂ ಇಪ್ಪತ್ತೆಂಟು ಕಿಲೋಮೀಟ್ರ್ ಆದಮೇಲೆ ಬರುವಂಥ ಈ ಜಮೀನಿದು. ಇದು ಆರು ಎಕರೆ ಇಪ್ಪತ್ತು ಗುಂಟೆ ಮಾರುವಂಥ ಅಡಿಕೆ ತೋಟ, ಜೊತೆಗೆ ಇದು ಸರ್ವಿಸ್ ರೋಡು. ಇನ್ನು ಇಲ್ಲಿ ನೀರಿನ ಸ್ಥಿತಿ ಹೇಗಿದೆ, ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸ್ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಮೊದಲಿಗೆ ಆರು ಎಕರೆ ಇಪ್ಪತ್ತು ಗುಂಟೆ ಮಾರುವಂಥ ಅಡಿಕೆ ತೋಟ. ಇದು ಸರ್ವಿಸ್ ರೋಡು, ಅಂದರೆ ಹೈವೇಯಿಂದ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ, ಮತ್ತು ತಾರ್ ರೋಡಿಂದ ಇಲ್ಲಿಗೆ ಎಂಟುನೂರು ಮೀಟ್ರ್ ಆಗುತ್ತೆ. ಇದು ಆರು ಎಕರೆ ಇಪ್ಪತ್ತು ಗುಂಟೆ ಮಾರುವಂಥ ಜಮೀನು. ಇದು ಅಡಿಕೆ ಈಗಾಗಲೇ ಎರಡು ವರ್ಷದ್ದು, ತುಂಬ ಚೆನ್ನಾಗಿ ಬಂದಿದೆ. ಜೊತೆಗೆ ಸುತ್ತಲೂ ಕೂಡ ಕಾಂಪೌಂಡನ್ನು ಹಾಕ್ಕೊಂಡಿದ್ದಾರೆ, ಪಕ್ಕದಲ್ಲೂ ಕೂಡ ಅಡಿಕೆ ತೋಟ. ಜೊತೆಗೆ ಇಲ್ಲಿ ನೋಡಿ ನಿಮಗೆ ಇದು ಕೂಡ ಅಡಿಕೆ ತೋಟ, ಇದು ಕೂಡ ಚೆನ್ನಾಗೇ ಬಂದಿದೆ. ಜೊತೆಗೆ ಅಡಿಕೆ ತೋಟದ ಮಧ್ಯದಲ್ಲಿ ಬಾಳೆ ಕೂಡ ಹಾಕಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಬಾಳೆ ಅಲ್ಲಲ್ಲಲ್ಲಿ ಬಾಳೆ ಹಾಕಿದ್ದಾರೆ. ಈ ತೋಟವನ್ನು ಮೇಂಟೆನೆನ್ಸ್ ಮಾಡದೆ, ಅಂದರೆ ಇವರು ಸರ್ಕಾರಿ ಕೆಲಸದಲ್ಲಿರೋದ್ರಿಂದ ಇಲ್ಲಿಗೆ ಬಂದು ಕೆಲಸಗಾರರನ್ನ ಇಟ್ಕೊಂಡು ಮೇಂಟೆನೆನ್ಸ್ ಮಾಡೋಕ್ಕಾಗದೆ ಈ ಜಮೀನನ್ನು ಮಾರ್ತಾ ಇದ್ದಾರೆ. ಜೊತೆಗೆ ಅವರು ಹಿರಿಯೂರಲ್ಲಿದ್ದಾರೆ. ಇನ್ನು ಬೆಂಗಳೂರಿಗೆ ನೂರ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ, ಚಳ್ಳಕೆರೆಗೆ ಹದಿನೈದು ಕಿಲೋಮೀಟ್ರ್ ಆಗುತ್ತೆ, ಹೈವೇಗೆ ಎರಡು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ನೀರಿನ ಸ್ಥಿತಿ ತುಂಬ ಚೆನ್ನಾಗಿದೆ. ನೀವು ಇಲ್ಲಿ ತೋಟಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೇ. ಈ ಭಾಗದಲ್ಲಿ ನೀರಿನ ಸ್ಥಿತಿ ಚೆನ್ನಾಗಿದೆ. ಜೊತೆಗೆ ಇನ್ನೊಂದು ಮಣ್ಣಿನ ವಿಚಾರಕ್ಕೆ ಬರ್ತೀನಿ ನೋಡಿ, ಪ್ಯೂರ್ ರೆಡ್ ಸಾಯಿಲ್, ಮಣ್ಣು ಚೆನ್ನಾಗಿದೆ. ಇವು ಆರು ಎಕರೆ ಇಪ್ಪತ್ತು ಗುಂಟೆ ಕೂಡ ಅಡಿಕೆ ತೋಟನೇ, ಮಧ್ಯದಲ್ಲಿ ಬಾಳೆ ಹಾಕಿದ್ದಾರೆ, ಆದರೆ ಮೇಂಟೆನೆನ್ಸ್ ಮಾಡೋಕ್ಕಾಗದೆ ಈ ರೀತಿ ಸ್ಥಿತಿಯಲ್ಲಿದೆ. ತುಂಬ ಚೆನ್ನಾಗೇನು ಬಂದಿದೆ ಅಡಿಕೆ, ಏನು ತೊಂದರೆ ಇಲ್ಲ. ಎರಡು ವರ್ಷದ್ದಂದರೆ ಒಂದು ರೇಂಜಿಗೆ ಬಂದಿದೆ.
ಇನ್ನು ಎಲ್ಲದಕ್ಕೂ ಮುಖ್ಯವಾಗಿ ಇದು ಜನರಲ್ ಪ್ರಾಪರ್ಟಿ. ಇನ್ನು ಈ ಜಮೀನಿಗೆ ಇದು ಗೇಟು, ನಿಮಗೆ ಅಲ್ಲೊಂದು ಶೆಡ್ ಕೂಡ ಇದೆ, ಅಂದರೆ ಒಂದು ಮನೆ. ಇಲ್ಲಿ ಕಾರ್ಮಿಕರಿಗೆ ಮಧ್ಯಾಹ್ನ ಉಳ್ಕೊಳ್ಳೋಕ್ಕೆ ಅಥವಾ ರಾತ್ರಿ ಉಳ್ಕೊಳ್ಳೋಕ್ಕೆ ಸುತ್ತಲೂ ಕೂಡ ತೋಟಗಳಿದ್ದಾವೆ. ಆಯಾ ಜಮೀನುಗಳಲ್ಲಿ ಒಂದೊಂದು ಮನೆಗಳು ಕೂಡ ಇದ್ದಾವೆ. ಇಲ್ಲೂ ಕೂಡ ಒಂದು ಮನೆ ಇದೆ, ಇಲ್ಲೇ ವಾಸ ಮಾಡ್ಬೋದು. ಇದು ಗೇಟು. ತುಂಬ ಶಿಸ್ತಾಗಿ ಮಾಡ್ಕೊಂಡಿದ್ದಾರೆ ಜಮೀನನ್ನ, ಯಾವುದೇ ರೀತಿ ಸಮಸ್ಯೆ ಇಲ್ಲ, ತುಂಬ ಶಿಸ್ತಾಗಿ ಮಾಡ್ಕೊಂಡಿದ್ದಾರೆ. ಆದರೆ ಕೆಲವು ಕಾರಣಾಂತರಗಳಿಂದ, ಅಂದರೆ ನಾನು ಆರಂಭದಲ್ಲಿ ಹೇಳಿದೆ, ಇದನ್ನು ಮೇಂಟೆನೆನ್ಸ್ ಮಾಡೋಕ್ಕಾಗದೆ ಮಾರ್ತಾಯಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾವುದೇ ತಂಟೆ ತಕರಾರು. ಎರಡು ಬೋರ್ ಇದೆ, ತುಂಬ ಚೆನ್ನಾಗಿ ಬರುತ್ತೆ ನೀರು. ಡ್ರಿಪ್ಪಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ನೀವೀಗೇನು ಇದನ್ನು ತೊಗೊಂಡ್ರೂ ಕೂಡ ನೀವು ರೆಡಿ ಮಾಡ್ಕೊಳ್ಳೋಂಥ ಮಾಡ್ಕೊಳ್ಳೋಂಥ ಅವಶ್ಯಕತೆ ಯಾವುದೂ ಇಲ್ಲ, ಅಷ್ಟು ಶಿಸ್ತಾಗಿದೆ. ಇನ್ನು ಜನರಲ್ ಪ್ರಾಪರ್ಟಿ ಆಯಿತು, ಮಣ್ಣು ಆಯಿತು. ಈ ಜಮೀನಿನ ಬೆಲೆ ಒಂದು ಎಕರೆಗೆ ಇಪ್ಪತ್ತೆರಡು ಲಕ್ಷ ಹೇಳ್ತಾರೆ. ತೊಗೋಬೋದು, ಯಾಕೆಂದರೆ ಹೈವೇಗೆ ಹತ್ರ ಆಗುತ್ತೆ. ಇನ್ನು ಬೆಂಗಳೂರು ಭಾಗದಲ್ಲಿ ತೊಗೊಳ್ಳೋಂಥವ್ರಿಗೆ ಇಲ್ಲಿ ಚಳ್ಳಕೆರೆಗೆ ಕೂಡ ಹೋಗೋ ಅವಶ್ಯಕತೆ ಇಲ್ಲ. ಇನ್ನು ಚಳ್ಳಕೆರೆಗೆ ಹದಿನೈದು ಕಿಲೋಮೀಟ್ರ್ ಬಾಕಿ ಇರುತ್ತೆ, ಅಲ್ಲಿಂದನೇ ಈ ಕಡೆ ಕಟ್ಟಾಗಬೇಕಾಗುತ್ತೆ. ಬೆಂಗಳೂರಿಂದ ಬರ್ತಾ ರೈಟಲ್ಲಿ ಕಟ್ಟಾದರೆ ಈ ಜಮೀನು ಸಿಗುತ್ತೆ. ಅಲ್ಲಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ, ತಾರೋಡಿಂದ ಎಂಟುನೂರು ಮೀಟ್ರ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಒಂದು ಎಕರೆ ಇಪ್ಪತ್ತೆರಡು ಲಕ್ಷ ಹೇಳ್ತಾರೆ. ಕುತ್ಕೊಂಡ್ರೆ ನೆಗೋಷಿಯಬಲ್ ಅಂತೂ ಆಗೇ ಆಗುತ್ತೆ. ನೇರವಾಗಿ ಪಾರ್ಟಿ ಇರ್ತಾನೆ, ಯಾವುದೇ ರೀತಿ ಮಧ್ಯವರ್ತಿಗಳು ನಮ್ಮ ಹತ್ರ ಇರೋದಿಲ್ಲ. ನೀವು ಎಲ್ಲ ಭಾಗದಲ್ಲೂ ಚೆನ್ನಾಗಿ ಬಂದಿದೆ. ತಗೊಂಡು ನೀಟಾಗಿ ಮೇಂಟೆನೆನ್ಸ್ ಮಾಡ್ತೀನಿ ಅನ್ನೋರು ತುಂಬ ಚೆನ್ನಾಗಿದೆ. ಮತ್ತೆ ಹೇಳ್ತಾ ಇದ್ದೀನಿ ರೇಟು ಒಂದು ಎಕರೆ ಇಪ್ಪತ್ತೆರಡು ಲಕ್ಷ ಹೇಳ್ತಾರೆ. ನೇರವಾಗಿ ಪಾರ್ಟಿ ಇರ್ತಾನೆ, ನನ್ನ ಹತ್ರ ಮಧ್ಯವರ್ತಿಗಳು ಯಾರೂ ಇರೋದಿಲ್ಲ. ಕೆಲವರಂತೂ ಸುಮ್ಮನೆ ಹೇಳ್ತಾರೆ ನೇರವಾಗಿ ನಾನು ಪಾರ್ಟಿ ಹತ್ರ ಕರ್ಕೊಂಡು ಹೋಗ್ತೀನಿ, ಅದು ಇದು. ಯಾವುದೇ ರೀತಿ ಆ ಥರ ನಂಬಬೇಡಿ. ಓನರ್ ಹತ್ರ ಒಂದು ರೇಟ್ ಮಾತಾಡ್ಕೊತಾರೆ, ನಿಮ್ಮ ಹತ್ರನೇ ಒಂದು ರೇಟ್ ಮಾತಾಡ್ಕೊತಾರೆ. ನಮ್ಮ ಹತ್ರ ಅದು ಯಾವುದೇ ರೀತಿ ಅದಿರೋದಿಲ್ಲ. ನೇರವಾಗಿ ಕಮಿಷನ್ ಬಿಟ್ಟು ಬೇರೆ ಏನು ಅವ್ಯವಹಾರ ನಡೆಯೋದಕ್ಕೆ ನಾನು ಬಿಡೋದಿಲ್ಲ. ಇದು ಇವತ್ತಿನ ವಿಡಿಯೋ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.